ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರರಾದ ಭಗವಾನ್ ಮಹಾವೀರರ ಎರಡ್ ಸಾವಿರದ ಆರುನೂರ ಇಪ್ಪತ್ನಾಲ್ಕನೇ ಜನ್ಮ ಕಲ್ಯಾಣಕ ಮಹೋತ್ಸವವನ್ನು ಇದೇ ಏಪ್ರಿಲ್ ಹತ್ತರಂದು ಸಂಭ್ರಮ ಸಡಗರದಲ್ಲಿ ಆಚರಿಸಲಾಗ್ತಾ ಇದ್ದು, ಈ ಹಿನ್ನೆಲೆಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜನ್ಮ ಕಲ್ಯಾಣಕ ಮಹೋತ್ಸವದ ಮಧವರ್ತಿ ಉತ್ಸವದ ಸಮಿತಿಯ ಗೌರವ ಕಾರ್ಯದರ್ಶಿ ರಾಜೇಂದ್ರ ಜೈನ್ ಅವರು ತಿಳಿಸಿದರು.
ಭಜನೆ ಸ್ಪರ್ಧೆ ಇದೆ, ಟ್ಯಾಲೆಂಟ್ ಶೋ ಇದೆ, ಡೈನಾಮಿಕ್ ಡ್ಯೂ ಇದೆ, ಮ- ಅಮ್ಮ ಮಗು ಹಬ್ಬದ ಆಚರಣೆ, ನೃತ್ಯ ಸ್ಪರ್ಧೆ, ಜೈನ್ ಅಡುಗೆ ಸ್ಪರ್ಧೆ, ಪೌಷ್ಟಿಕ ಆಹಾರ. ಈ ಬಗ್ಗೆ ಐದು ತಾರೀಕಿನ ದಿವಸ ಮಹಾವೀರ್ ಭವನದಲ್ಲಿ ಮುಂಜಾನೆ ಒಂಬತ್ತು ಗಂಟೆಯಿಂದ ಈ ಸ ಕಾರ್ಯಕ್ರಮ ಚಾಲು ಆಗ್ತದೆ. ಆರು ತಾರೀಕಿನ ದಿವಸ ಮೊಟ್ಟ ಮೊದಲು ಮುಂಜಾನೆ ಈ ವರ್ಷದ ನಮ್ಮ ಮೂರು ವಿಶೇಷ ವಿಶೇಷತೆಗಳಿದ್ದಾವೆ. ಆ ಒಂದು ವಿಶೇಷದಲ್ಲಿ ನಾವು ರ್ಯಾಲಿನೂ ಮಾಡ್ತಿದ್ವಿ ಬೈಕ್ ರ್ಯಾಲಿ. ಈ ವರ್ಷ ನಮ್ಮ ಲೇಡೀಸ್ ಮುಂದಾಗಿ ಸುಮಾರು ನಾಲ್ಕುನೂರು ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿದ್ದಾವೆ. ಅಂದರೆ ಎಂಟುನೂರು ಲೇಡೀಸ್ ಬರ್ತಾ ಇದ್ದಾರೆ, ಪ್ಲಸ್ ಒಂದು ಹಂಡ್ರೆಡ್ ಜೆಂಟ್ಸ್. ಈ ಥರ ಆಗಿ ಆ ಬೈಕ್ ರ್ಯಾಲಿ ನಮ್ಮ ಮೂಲ ಉದ್ದೇಶ ಏನು ಅಂತಂದರೆ, ಹೈಲೈಟ್ ಏನು ಮಾಡ್ತಾ ಇದ್ದೀವಿ ಅಂತಂದರೆ, theme wear helmet save life, donate blood save life.
April ಆರರಂದು ಬೃಹತ್ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ರ್ಯಾಲಿಯಲ್ಲಿ ಸುಮಾರು ಐದುನೂರು ಜನರು ಭಾಗವಹಿಸಲಿದ್ದಾರೆ. ಈ ರ್ಯಾಲಿ ಬೆಳಗ್ಗೆ ಎಂಟು ಗಂಟೆಗೆ ಸಿಪಿಎಡ್ ಮೈದಾನದಿಂದ ಪ್ರಾರಂಭಗೊಂಡು ಸದಾಶಿವನಗರ, ವಿಶ್ವೇಶ್ವರಯ್ಯ ನಗರ, ರಾಣಿ ಚೆನ್ನಮ್ಮ ವೃತ್ತ ಮುಖಾಂತರ ನಗರದ ಪ್ರಮುಖ ಬೀದಿಗಳಲ್ಲಿ ಸುತ್ತಾಡಿ ಕೊನೆಗೆ ಮಹಾವೀರ ಭವನದಲ್ಲಿ ಮುಕ್ತಾಯಗೊಳ್ಳಲಿದೆ ಎಂದರು.
ಮ್ಯಾಕ್ಸಿಮಮ್ ಏರಿಯಾ ಕವರ್ ಮಾಡಿ ಮ್ಯಾಕ್ಸಿಮಮ್ ಮಂದಿರ ಬಸದಿಗಳನ್ನು ಕವರ್ ಮಾಡ್ತಾ ಮಹಾವೀರ್ ಭವನದಲ್ಲಿ ಎಂಡ್ ಆಗ್ತತೆ. ಇದು ಹದಿನೈದು ಹದಿನಾರು ಕಿಲೋಮೀಟ್ರದ್ದು ಡಿಸ್ಟೆನ್ಸ್ ಇದೆ. ಹದಿನಾರು ಕಿಲೋಮೀಟ್ರಿಗೆ ಸುಮಾರು ನಲವತ್ತೈದು ನಿಮಿಷ ಕವರ್ ಆಗ್ಬೋದು. ಅಲ್ಲೇ ಸಿಪೇಟ್ ಗ್ರೌಂಡ್ನಲ್ಲಿ ಎಲ್ಲರಿಗೂ ಪಾರ್ಟಿಸಿಪೆಂಟ್ಸು ತಮಗೆಲ್ಲರಿಗೂ ಅಲ್ಲಿ ನಾಷ್ಟಾ ವ್ಯವಸ್ಥೆ ಮಾಡಲಾಗಿದೆ. ನಾಷ್ಟಾ ವರ್ಧಮಾನ್ ಸ್ಥಾನಕವಾಸಿ ಜೈನ್ ಶ್ರಾವಕ.
ಇನ್ನು ಇದೇ ಸಂದರ್ಭದಲ್ಲಿ ಉತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾದ ಮಾಜಿ ಶಾಸಕ ಸಂಜಯ್ ಪಾಟೀಲ್ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಬಿಸಿಲು ಹೆಚ್ಚಾಗ್ತಾ ಇರುವ ಕಾರಣ ಪ್ರಮುಖ ಮೆರವಣಿಗೆಯ ಮಾರ್ಗವನ್ನು ಬದಲಾಯಿಸಲಾಗಿದೆ. ಈ ವರ್ಷ ಏಪ್ರಿಲ್ ಹತ್ತರಂದು ಉತ್ಸವದ ಪ್ರಮುಖ ಮೆರವಣಿಗೆ ನಗರದ ತಿಲಕ್ ಚೌಕದಿಂದ ಪ್ರಾರಂಭಗೊಂಡು ಶೇರಿಗಲ್ಲಿ, ಶನಿಮಂದಿರ ರಸ್ತೆ, ಎಸ್ಪಿಎಂ ರೋಡ್, ಕೋರೆಗಲ್ಲಿ, ಶಹಾಪುರ, ಬಸವೇಶ್ವರ ಸರ್ಕಲ್ ಮೂಲಕ ಮಹಾವೀರ ಭವನದಲ್ಲಿ ಮುಕ್ತಾಯಗೊಳ್ಳಲಿದೆ ಎಂದರು.
ಬರುವಂಥ ಐದನೇ ತಾರೀಕಿನಿಂದ ಹತ್ತನೇ ತಾರೀಕು ಮಟ್ಟ ಆರು ದಿವಸ, ಒಂದು ವಾರ ಮಹಾವೀರ ಜನ್ಮ ಕಲ್ಯಾಣಕ ನಿಮಿತ್ತವಾಗಿ ವಿವಿಧ ಕಾರ್ಯಕ್ರಮ ಮಾಡಿ ಸಮಾಜದಲ್ಲಿ ಒಂದು ಜಾಗೃತಿ ನಿರ್ಮಾಣ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ನಮ್ಮ ಮಹಾವೀರ ಜನ್ಮ ಕಲ್ಯಾಣಕ ಉತ್ಸವ ಸಮಿತಿ ಹಮ್ಮಿಕೊಂಡಿದೆ.
ಏಳು ದಿವಸ, ತೀನ್ ತಾರೀಕು.
ಆದ್ರೆ ಪ್ರತಿಯೊಂದು ಕಾರ್ಯಕ್ರಮದಲ್ಲ ಜನರ ಮಟ್ಟ ತಲುಪಬೇಕಾದ್ರೆ ಮಾಧ್ಯಮ ಸ್ನೇಹಿತರದ ಭಾಳ ದೊಡ್ಡ ರೋಲ್ ಇರ್ತದೆ. ಆ ತಾವು ಎಷ್ಟು ವರ್ಷದಲ್ಲಿ ಇಪ್ಪತ್ತೇಳು ವರ್ಷ ನಮಗೆ ಭಾಳ ಒಳ್ಳೆ ರೀತಿಯಿಂದ ಸಹಕಾರ ಮಾಡುವಂಥ ಕೆಲಸ ತಾವು ಮಾಡಿದಿರಿ.
ನಂತರ ಹಿರಿಯ ನ್ಯಾಯವಾದಿ ರವಿರಾಜ್ ಪಾಟೀಲ್ ಅವರು ಮಾತನಾಡಿ, ಮಹಾವೀರ ಜನ್ಮ ಕಲ್ಯಾಣಕ ಮಹೋತ್ಸವದ ಮೆರವಣಿಗೆ ನಂತರ ಅಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ. ಪ್ರತಿ ವರ್ಷ ಅಂದಾಜು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನರು ಪ್ರಸಾದವನ್ನ ಸ್ವೀಕರಿಸುತ್ತಾರೆ. ಈ ವರ್ಷವೂ ಸಹ ಇಪ್ಪತ್ತೈದು ಸಾವಿರ ಜನರಿಗೆ ಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು.
ಈ ಮಹಾವೀರ್ ಜನ್ಮ ಕಲ್ಯಾಣಕ ಮಹೋತ್ಸವದ ವಿವಿಧ ಕಾರ್ಯಕ್ರಮಗಳನ್ನು ನಮ್ಮ ಸಮಾಜದಿಂದ ಹಮ್ಮಿಕೊಂಡಿವಿ. ಈ ನಮ್ಮ ಸಮಾಜದ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜದಿಂದನೂ ಪ್ರತಿ ವರ್ಷ ಯಾವ ರೀತಿ ಪ್ರೋತ್ಸಾಹ ಸಿಗ್ತೈತಿ, ಸಹಕಾರ ಸಿಗ್ತೈತಿ, ಅದೇ ರೀತಿ ಈ ಸಲನೂ ನಮಗೆಲ್ಲರಿಗೂ ಸಹಕಾರ ಸಿಗಲಿ ಅಂಥೇಳಿ ಎಲ್ಲ ಬಂಧುಗಳಲ್ಲಿ ಕೇಳಿಕೊಂಡು, ಮತ್ತು ತಮ್ಮ ಮೀಡಿಯಾದವರಲ್ಲಿ ಕೇಳ್ಕೊಳ್ಳೋದಂದ್ರೆ ನಮ್ಮದೇನು ಈ ಬೈಕ್ ರ್ಯಾಲಿ ಆಗಲಿ, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ, ಆಮ್ಯಾಗ ಏನು ಶೋಭಾಯಾತ್ರೆ ನಾವು ಟಿಳಕ್ ಚೌಕದಿಂದ ಮಹಾವೀರ್ ಭವನದೊಳಗೆ ಎಲ್ಲ ಭವ್ಯ ಪ್ರಮಾಣದಿಂದ ಒಂದು ಇಪ್ಪತ್ತು ಮೂವತ್ತು ಸಾವಿರ ಜನ ಸೇರ್ಕೊಂಡೇನು ಶೋಭಾಯಾತ್ರೆ ಮಾಡ್ತೀವಿ, ಅದನ್ನೆಲ್ಲ ತಾವು ಮೀಡಿಯಾದವ್ರು ಕವರೇಜ್ ಮಾಡಬೇಕು, ಒಳ್ಳೆಯ ರೀತಿಯಿಂದ ಕವರೇಜ್ ಕೊಡ್ರಿ ಅಂಥೇಳಿ ತಮ್ಮಲ್ಲಿ ಕೇಳಿಕೊಂಡು, ತಮಗೆಲ್ಲರಿಗೂ ನಮ್ಗೆ ಈ ಪ್ರತಿ ವರ್ಷ ಕೊಡುತ್ತಿರುವಂಥ ಸಹಕಾರಕ್ಕೆ ಧನ್ಯವಾದ ಮತ್ತು ಅಭಿನಂದನೆ ಸಲ್ಲಿಸ್ತೀವಿ.
ಇದೇ ಸಂದರ್ಭದಲ್ಲಿ ಜೀತೋ ಪ್ರಧಾನ ಕಾರ್ಯದರ್ಶಿ ಅಭಯ್ ಆದಿಮನಿ ಅವರು ಮಾತನಾಡಿ, ಏಪ್ರಿಲ್ ಒಂಬತ್ತರಂದು ಬೆಳಗ್ಗೆ ಏಳು ಮೂವತ್ತು ಗಂಟೆಗೆ ವಿಶ್ವ ನಮೋಕಾರ ದಿವಸವನ್ನು ಆಚರಿಸಲಾಗ್ತಾ ಇದ್ದು, ಈ ಕಾರ್ಯಕ್ರಮದಲ್ಲಿ ಸುಮಾರು ಹತ್ತು ಸಾವಿರ ಜನರು ಭಾಗವಹಿಸುವ ನಿರೀಕ್ಷೆ ಇದೆ. ಇದೊಂದು ಜೈನ ಸಮುದಾಯದ ಅತಿ ಮಹತ್ವದ ಕಾರ್ಯಕ್ರಮವಾಗಿದೆ ಎಂದು ಹೇಳಿದ ಅವರು, ಭಗವಾನ್ ಮಹಾವೀರ ಜನ್ಮ ಕಲ್ಯಾಣಕ ಮಹೋತ್ಸವ ಹಾಗೂ ವಿಶ್ವ ನವಕಾರಕ ದಿವಸ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕೆಂದು ವಿನಂತಿಸಿಕೊಂಡರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.